ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಇವತ್ತಿನ ನಮ್ಮ ಬ್ಯುಸಿ ಜೀವನದಲ್ಲಿ ನಿದ್ರೆ ಎಂಬುದು ಬಹಳ ಇಂಪಾರ್ಟೆಂಟ್ ಆಗಿದೆ. ಯಾಕೆಂದರೆ ಇವತ್ತಿನ ಈ ಎಂಟು ಗಂಟೆಯ ನಿದ್ರೆ ಎನ್ನುವುದುಂಟಲ್ಲ, ನಾಳೆ ನಮ್ಮ ಕೆಲಸ ಕಾರ್ಯಗಳಿಗೆ ತುಂಬಾ ಎನರ್ಜಿ ಕೊಡ್ತದೆ. ಸೊ ಹಾಗಾಗಿ ನಿದ್ರೆ ಎನ್ನುವುದು ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಸೊ ನಾವಿವಾಗ ಮನೆ ಕಟ್ಟಬೇಕಾದ್ರೆ, ಒಂದು construction ವರ್ಕ್ ಸ್ಟಾರ್ಟ್ ಮಾಡಬೇಕಾದ್ರೆ kitchen ಆಗಲಿ, ದೇವರ ದೇವರ ಕೋಣೆ ಆಗಲಿ, ಎಲ್ಲದಕ್ಕೂ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೇವೆ. ಅಂದರೆ kitchen ಆ ಆ ಥರ ಬರಬೇಕು, ಹೀಗೆ ಇರಬೇಕು, ದೇವರ ಕೋಣೆ ಈ ಥರ ಬರಬೇಕು, ಹಾಗೆ ಆ ಥರ ತುಂಬಾ ನಾವು ಇಂಪಾರ್ಟೆನ್ಸ್ ಕೊಡ್ತೇವೆ. ಅದೇ ರೀತಿ ನಾವು ಮಲಗುವ ಕೋಣೆ ಕೂಡ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ನಾವೇನು ಮಾಡ್ತೇವೆ ಅಂತ ಹೇಳಿದರೆ, ಮನೆ ಮಾಡ್ತೇವೆ, ಮಿಡಲಲ್ಲಿ ಒಂದು ಫ್ಯಾನ್ ಹಾಕ್ತೇವೆ, ಹಾಗೆಯೇ ಮೂಲೆಯಲ್ಲಿ ಸ್ವಿಚ್ ಪಾಯಿಂಟ್ಸ್ ಅಲ್ಲಲ್ಲೆಲ್ಲ ಹಾಕ್ತೇವೆ. ಇದು ನಮಗೆ ಮುಂದೆ ತುಂಬ ಪ್ರಾಬ್ಲಮ್ ಆಗ್ತದೆ. ಅಂದರೆ ಮನೆ ಫಿನಿಶ್ ಆದಮೇಲೆ, ವಾರ್ಡ್ರೋಬ್ ಬಂದಮೇಲೆ, ಅಂದರೆ ನಾವು ಮಲಗುವ ದಿಕ್ಕು ಯಾವುದು ಅಂತ ಚಾಯ್ಸ್ ಮಾಡಲಿಕ್ಕೆ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಾವು ಇದನ್ನೇ ಇದನ್ನು ಮೊದಲೇ, ಅಂದರೆ construction ವರ್ಕ್ ಮಾಡುವ ಮುಂಚೆನೇ ಇದನ್ನೆಲ್ಲ ನಾವು ನೋಡಿಕೊಂಡು, ನಾವು ಯಾವ ದಿಕ್ಕಿಗೆ ಮಲಗ್ತೇವೆ ಮತ್ತು ನಮಗೆ ಯಾವ ದಿಕ್ಕು ಸೂಕ್ತವಾಗಿರ್ತದೆ ಮಲಗಲಿಕ್ಕೆ, ಅದನ್ನೆಲ್ಲ ನೋಡಿಕೊಂಡು ಆ ದಿಕ್ಕಿಗೆ ನಾವು ಕರೆಕ್ಟಾಗಿ ಪಾಯಿಂಟ್ಸ್, ಅಂದರೆ ಎಲೆಕ್ಟ್ರಿಕ್ ಪಾಯಿಂಟ್ಸ್, ಸ್ವಿಚ್ ಬೋರ್ಡ್ಸ್ಗಳನ್ನು ಕರೆಕ್ಟಾಗಿ ಇಟ್ಕೋಬೇಕು. ನಾವೀಗ ಮಿಡಲ್ನಲ್ಲಿ ಫ್ಯಾನ್ ಹಾಕಿದ ತಕ್ಷಣ ಏನಾಗ್ತದೆ ಅಂದರೆ ಕಾಟ್ ಸೈಡಿಗೆ ಬಂದು ಹೋಗ್ತದೆ. ಹಾಗೆಯೇ ವಾರ್ಡ್ರೋಬ್ ಕೂಡ ಬಂದರೆ ಆವಾಗ ಕೂಡ ಕಾಟ್ ಒಂದು ಸೈಡಿಗಿದ್ದರೆ ನಮಗೆ ಆವಾಗ ಪ್ರಾಪರಾಗಿ ಫ್ಯಾನ್ ಗಾಳಿ ತಾಗಲ್ಲ, ಅಂದರೆ ಅದು ಒಂದು ಸೈಡಲ್ಲಿ ಇರ್ತದೆ. ಸೊ ಹಾಗಾಗಿ ನಮ್ಮ ದಿಕ್ಕನ್ನು ನೋಡಿ, ಅಂದರೆ ಎಲ್ಲಿ ಕಾಟ್ ಇಡಬೇಕು, ಎಲ್ಲಿ ವಾರ್ಡ್ರೋಬ್ ಇಡಬೇಕು, ಅದನ್ನೆಲ್ಲ ಥಿಂಕ್ ಮಾಡಿ. ಇವಾಗ ಎ ಸಿ ಬೇಕಂತ ಹೇಳಿದರೆ ನೈಟ್ ಲ್ಯಾಂಪ್ ಎಲ್ಲ ಹಾಕ್ತೇವೆ. ಸೊ ಆ ಎ ಸಿಲಿ ಎ ಸಿ ಸ್ವಿಚಸ್, ಹಾಗೆಯೇ ನೈಟ್ ಲ್ಯಾಂಪ್ ಸ್ವಿಚಸ್ ಅದೆಲ್ಲ ಕರೆಕ್ಟಾಗಿ ಕೈಗೆ ಸಿಗೋ ಥರ ಕಾಟ್ ಪಕ್ಕದಲ್ಲೇ ಬರೋ ಹಾಗೆ ಹಾಕಬೇಕು. ಈ ಎಲೆಕ್ಟ್ರಿಕ್ ವರ್ಕ್ ಎಲ್ಲ ಉಂಟಲ್ಲ, ಇದು ನಮಗೆ ಮನೆ ಫಿನಿಶ್ ಆದಮೇಲೆ ಹಾಕಲಿಕ್ಕೆ ಕಷ್ಟ ಆಗ್ತದೆ. ಹಾಗಾಗಿ ಮನೆ ಮುಗಿಯೋ ಮೊದಲೇ ಇದನ್ನೆಲ್ಲ ರೆಡಿ ಮಾಡ್ಕೋಬೇಕು. ವಾರ್ಡ್ರೋಬ್ ಯಾವ ದಿಕ್ಕಿಗೆ ಬರಬೇಕು, ಹಾಗೆ ನಾವು ಮಲಗುವ ಕಾಟ್ ಯಾವ ಸೈಡ್ಗೆ ಇಡಬೇಕು, ಇದನ್ನೆಲ್ಲ ಮುಂಚೆನೇ ನಾವು ಪ್ರಿಪರೇಷನ್ ಮಾಡಿಕೊಂಡ್ರೆ ಆಮೇಲೆ ನಮಗೆ ಅದು construction ವರ್ಕ್ ಮಾಡಲಿಕ್ಕೆ ತುಂಬಾ ಈಸಿ ಆಗ್ತದೆ. ಮತ್ತು ನಮ್ಮದು vaastu ಪ್ರಕಾರದ ಪ ಪ್ರಕಾರ ಹೇಳೋದಾದರೆ ಎರಡು ದಿಕ್ಕು ತುಂಬ ಸೂಕ್ತವಾಗಿರ್ತದೆ ಮಲಗಲಿಕ್ಕೆ. ಒಂದು ಬಂದುಬಿಟ್ಟು ಪೂರ್ವ ದಿಕ್ಕು, ಹಾಗೆಯೇ ಇನ್ನೊಂದು ದಕ್ಷಿಣ ದಿಕ್ಕು. ದಕ್ಷಿಣ ದಿಕ್ಕು ಎನ್ನುವುದು ನಮ್ಮ ಹಿರಿಯರು, ಅಂದರೆ ಯಜಮಾನರು, ಸೊ ಅವರಿಗೆ ಇದು ತುಂಬಾ ಇಂಪಾರ್ಟೆಂಟ್. ಯಾಕೆಂದರೆ ಅವರು ದಕ್ಷಿಣ ದಿಕ್ಕಿನ ಕಡೆಗೆ ತಲೆ ಮಾಡಿ ಮಲಗಿದರೆ ಹೆಲ್ತ್ ಕೂಡ ತುಂಬಾ ಚೆನ್ನಾಗಿ ಆಗ್ತದೆ. ನಮಗೆ ಆರೋಗ್ಯಕ್ಕಿಂತ ಯಾವುದೂ ಕೂಡ ಇಲ್ಲ. ಆರೋಗ್ಯ ಒಂದಿಂದಿದ್ರೆ ನಮಗೆ ಯಾವ ಥರ ಬೇಕಾದರೂ ಇರ್ಬೋದು. ಹಾಗೆಯೇ ನೆಮ್ಮದಿಯಾಗಿ ನಿದ್ರೆ ಕೂಡ ಬರ್ತದೆ, ಖುಷಿ ಕೊಡ್ತದೆ, ಹಾಗೆಯೇ ಶ್ರೀಮಂತಿಕೆ ಕೂಡ ಬರ್ತದೆ. ಮತ್ತು ಇನ್ನೊಂದಂತ ಹೇಳಿದರೆ ಪೂರ್ವ ದಿಕ್ಕು. ಪೂರ್ವ ದಿಕ್ಕು ಕೂಡ ತಲೆ ಹಾಕಿ ಮಲಗೋದ್ರಿಂದ ತುಂಬಾ ಪ್ರಯೋಜನ ಇದೆ. ಅಂದರೆ ಒಳ್ಳೆ ನಿದ್ದೆ ಬರ್ತದೆ, ಹಾಗೆಯೇ ಮನಸ್ಸಿಗೆ ಕೂಡ ಹೊಸತಾಗಿ ಹುಮ್ಮಸ್ಸು ಬರ್ತದೆ ನಾವು ಬೆಳಗ್ಗೆ ಎದ್ದ ತಕ್ಷಣ, ಇಲ್ಲಾಂದರೆ ಆಲಸಿಗಳಾಗಿರ್ತೇವೆ. ಸೊ ಹಾಗಾಗಿ ಇದು ತುಂಬಾ ನಮಗೆ ಚೈತನ್ಯ ಕೂಡ ಬರ್ತದೆ ಮತ್ತು ಏನೋ ಆರೋಗ್ಯ ಸಮಸ್ಯೆಗಳಿಂದ ಕೂಡ ನಾವು ಹೊರ ಬರಲಿಕ್ಕೆ ಆಗ್ತದೆ. ಮತ್ತು ಇದು ಮಕ್ಕಳಿಗೆ, ಓದುವ ಮಕ್ಕಳು ಇರ್ತಾರಲ್ಲ, ಅವರಿಗೆ ಇದೆಲ್ಲ ತುಂಬಾ ಒಳ್ಳೆಯದು. ಅಂದರೆ ನೆನಪಿನ ಶಕ್ತಿ ಮಕ್ಕಳಿಗೆ ಹೆಚ್ಚಾಗ್ತದೆ, ಓದಿದ್ದ ವಿಷಯಗಳೆಲ್ಲ ನೆನಪಿನಲ್ಲೇ ಉಳಿತದೆ. ಮತ್ತು ಸೈಂಟಿಫಿಕಲಿ ಹೇಳುವುದಾದರೆ ಇದಕ್ಕೆ ತುಂಬಾ ಉಲ್ಲೇಖಗಳು ಕೂಡ ಇದೆ. ಮತ್ತು ಇದು ಕೂಡ ಧನಾಗಮನದ ದಿಕ್ಕು ಕೂಡ ಅಂತಲೂ ಹೇಳ್ತಾರೆ, ಪೂರ್ವ ದಿಕ್ಕು ಕೂಡ. ಹಾಗಾಗಿ ನಾವು ತಿಳ್ಕೊಂಡ್ರಲ್ಲೇ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಮುಂಚೆ construction ವರ್ಕ್ ಮಾಡುವಾಗ ಯಾವ ಥರ ಪ್ರಿಪರೇಷನ್ ಮಾಡಿ ಮಾಡಿದರೆ ತುಂಬಾ ಒಳ್ಳೆಯದು ಅಂತ ಹೇಳಿ. ಸೊ ಹಾಗಾಗಿ ನೀವು ಮುಂದೆ ಮನೆ ಮಾಡೋದಾದರೆ ಮೊದಲು ಬೆಡ್ರೂಮ್ ಬಗ್ಗೆ ಆಲೋಚನೆ ಮಾಡಿ, ಯಾವ ದಿಕ್ಕಿಗೆ ಏನೇನು ಮಾಡಬೇಕು, ಯಾವ ದಿಕ್ಕಿಗೆ ಮಲಗಬೇಕು ಎಂಬುದನ್ನು ನೋಡಿಕೊಂಡು ನೆಮ್ಮದಿಯ ನಿದ್ದೆಯನ್ನು ಮಾಡಿ, ಹಾಗೆಯೇ ಒಳ್ಳೆಯ ಜೀವನವನ್ನು ಸಾಗಿಸಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತೇನೆ. ಹಾಗೆಯೇ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್.